ನಮಸ್ಕಾರ, Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ನಾನು ಪ್ರೋನ್ ಪೊಸಿಷನಲ್ಲಿ ಮಾಡ್ತಕ್ಕಂತಹ ವಿಭಿನ್ನ ಯೋಗ ಪ್ರಕ್ರಿಯೆಗಳನ್ನು ಹೇಳ್ಕೊಡ್ತೀನಿ. ಉಸಿರಾಟದ ವ್ಯಾಯಾಮನ ಜೊತೆಗೆ ಮಾಡ್ಕೊಳ್ತಾ ಬರೋಣ. ಇವತ್ತು ನಾನು ಏಕ ಪಾದ ಮತ್ತು ಏಕಹಸ್ತವನ್ನು ಬಳಸಿ ಧನುರಾಸನವನ್ನು ಮಾಡ್ತಕ್ಕಂಥದ್ದನ್ನು ಹೇಳ್ಕೊಡ್ತೀನಿ. ಧನುರಾಸನ ಅಂದರೆ ಧನಸ್ಸು, ಅಂದರೆ ಬಿಲ್ಲು ಮತ್ತು ಬಾಣ ಕೇಳಿದಿರಿ. ಬಿಲ್ಲಿನ ಆಕೃತಿಯಲ್ಲಿ ದೇಹವನ್ನು ನಿರ್ಮಾಣ ಮಾಡೋದು ಇದು ಅರ್ಧ. ಇದನ್ನು ಅರ್ಧ ಧನುರಾಸನ ಅಂತಲೂ ಕರೀತಾರೆ. ಇದು ಕಾಲುಗಳು ಮತ್ತು ಕೈಗಳನ್ನು ಸದೃಢ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಬನ್ನಿ ಜೊತೆಗೆ ಮಾಡ್ಕೊಳ್ತಾ ಹೋಗೋಣ.
ಮಕರಾಸನ ಸ್ಥಿತಿಯಿಂದ ನಿಮ್ಮ ಎರಡು ಕಾಲುಗಳನ್ನು ಜೋಡಿಸ್ಕೊಳ್ಳಿ, ಎರಡು ಕೈಗಳನ್ನು ಮುಂದೆ ಚಾಚ್ಕೊಳ್ಳಿ. ಎಡಗೈ ಬಲಗಾಲನ್ನು ಎತ್ಕೊಂಡು chin on the ground. Inhale, lift ಮಾಡಬೇಕು ಕೈ ಮತ್ತು ಕಾಲನ್ನ. Exhale, inhale, exhale, inhale, exhale. ಆನಂತರ ಆಪೋಸಿಟ್ ಸೈಡ್ ಮಾಡ್ಕೊಳ್ಳೋಣ. ನೋಡಿ, ಈಗ ನಿಮ್ಮ ಎಡಗಾಲು ಮತ್ತು ಬಲಗಾಲನ್ನು ತೆಗೆದುಕೊಳ್ಬೇಕು. ಚಿನ್ ಆನ್ the ground ಇರಲಿ. Inhale, exhale, inhale, exhale, inhale, exhale. ಆನಂತರ ವಿಶ್ರಾಂತ ಸ್ಥಿತಿಗೆ, ಮಕರಾಸನ ವಿಶ್ರಾಂತ ಸ್ಥಿತಿಯಲ್ಲಿ ದೇಹ ಮತ್ತು ಮನಸ್ಸನ್ನು ನೆಲೆಗೊಳಿಸೋಣ. ಈ ಒಂದು ವ್ಯಾಯಾಮದಿಂದ ದೇಹ ಮತ್ತು ಮನಸ್ಸು ಹಗುರವಾಗೋದನ್ನು ಗಮನಿಸ್ಕೊಳ್ಳಿ ಹಾಗೂ ದೇಹದ ಭಾರವನ್ನು ಕಳೆದುಕೊಳ್ಳಲು ಇದು ಸೂಕ್ತವಾದಂತಹ ವ್ಯಾಯಾಮ.